ಸಿದ್ಧ ಎಂಬ ತೋರಿಸುವ ಕಿರುರೂಪ ಈ ಕೆರೆಗೆ ಹಾರ.
ಇದು ಅಣ್ಣ ಇದೊಂದು ಸ್ವಲ್ಪ ಮೇಂಟೈನ್ ಮಾಡ್ತಾರ ಅಲ್ಲಿ ಕುಂದಿರ್ತೀವಿ ಡ್ರೋನ್ ಇಲ್ಲೇ ಬಿಡ್ತೀವಿ ಅಲ್ಲಿ ಮುಂದೆ ಮುಂದೆ
ಕಲ್ಲನಕೇರಿ ಎಂಬ ಮಲ್ಲನಗೌಡ ಕೆರೆಯೊಂದು ಕಟ್ಟಿಸುತ್ತಾನ. ಊರ ಜನರಿಗೆ ಸಹಾಯವಾಗಲೆಂದು ಕೆರೆ ಕಟ್ಟಿಸಿದರೆ ಕೆರೆಯಾಗ ನೀರ ಇಲ್ಲ. ಈ ಚಿಂತ್ಯಾಗ ಮಲ್ಲನಗೌಡ ಜ್ಯೋತಿಷ್ಯರ ಬಳಿ ಹೋಗ್ತಾನ.
ಸ್ವಲ್ಪ ಸೀದಾ ಮಾಡ್ರಿ ಏ ಅಲ್ಲ
ತುಂಬಿಸಲ್ಲ ನೀವು ಪೂರ
ಗೊತ್ತೈತೆ ನೋಡ್ರಿ ಫೋನ್ ಹಾಂ ಆಟಾರಿ ಇಡ್ರಿ ಹಾಂ ಎಸ್ ಗುಡ್ ಸ್ವಲ್ಪ ಇದು ಮಾಡ್ಬೇಕಣ್ಣ ಹಿಂಗೆ ಹಿಂಗೆ ಮಾಡ್ಬೇಕು ಹಾಂ
ಜ್ಯೋತಿಷ ಜ್ಯೋತಿಷ ನಮ್ಮ
ಕಟ್ ಮಾಡ್ರಿ ಕಟ್ ಮಾಡ್ರಿ ಪಟ್ಟಣ ಕಟ್ ಮಾಡಿ ಪಟ್ಟ ಸ್ವಲ್ಪ ಮ್ಯಾಗ
ಇದು ಸ್ವಲ್ಪ ಮ್ಯಾಗ ಎತ್ತಕ್ ಮಾಮ ಸ್ವಲ್ಪ ಮ್ಯಾ ಸ್ವಲ್ಪ ಮ್ಯಾಗ ಎತ್ತು.
ಹೋಗವ್ರ ಏನ್ ಈಗ ಬಂದಿಲ್ಲ ಬರ್ ಬರ್ರಿ.
ಊರ್ ಮಂದಿಗೆ ಸಹಾಯ ಆಗಲಿ ಕೆರೆ ಕಟ್ಸಿದ್ರಿ ನೀರ ಬಂದಿಲ್ಲ
ಹಾ
ಹಾಂ ಎಸ್
ಜ್ಯೋತಿಷ ಸ್ವಲ್ಪ ಹೊತ್ತಿಗೆ ತಗೊಂಡ್ ನೋಡಿ ಹೇಳ್ರಲ್ಲ
ಇರ್ಲ ಇಲ್ಲ ಅಣ್ಣ ಇಲ್ಲ
ಹಾಂ ಏರ್ಲ ಅಣ್ಣ ಆನ್ ಐತಿಲ್ಲ
ಆಯ್ತ್ರಿ ಕುಂದ್ರ ಬರ್ರಿ.
ಹಾ ಆನಕ್
ಏ ಅಣ್ಣ ಇಲ್ಲ ಬಾ.
ಹಾ ಹೇಳ್ರಿ ನೀವು ಐದು ಮಾಡ್ತಿದ್ದಲ್ಲ ನಾಲ್ಕು ಟ್ರೈ ಮಾಡಿ ಒಂದು ಹದಿನೈದು ಇಪ್ಪತ್ತು ಸಬ್ಸ್ಕ್ರೈಬ್ ಆದ್ರೆ ನಿಮ್ ಚಲೋ
ಒಂದ್ ಮಾತು ಹೇಳ್ತೀನಿ ಲಕ್ಷ ಕೇಳ್ರಿ ಹೇಳ್ರಿ ಜ್ಯೋತಿಷ.
ಜಾತ್ರೆ ಮಾಡಿದ ಕೇಟಗಾರ ಒಂದೂವರೆ ಸಾವಿರ ಒಂದೂವರೆ ಸಾವಿರ
ಕೆರೆ ನೀರ್ ಬೀಳ್ತಾವ
ಒಂದೂವರೆ ಸಾವಿರ
ಆದ್ರ ಏನ್ರಿ ಜ್ಯೋತಿಷ?
ನಿಮ್ ಕೆರೆ ನೀರ್ ಬೀಳಕಂದ್ರ ಹಿರಿ ಸಸಿ ಜೀವ ಕೊಡ್ಬೇಕ್ರಿ.
ಮೂವತ್ತು ಯೂಟ್ಯೂಬ್ ಚಾನಲ್
ಹಿರಿ ಸೊಸಿನ ಕೆರೆಗೆ ಜೀವ ಕೊಟ್ರೆ ಇರ್ತಾನ ಏನಾರಿ ಕಿರಿ ಸೊಸಿ ಬಾಗಿಲ ತಿನ್ಕೊಂಡು ನಡೀತದ್ರಿ
ಎಡಿಟಿಂಗ್ ಮಾಡಕ್ ಟೈಮ್ ಸಿಗಲ್ಲ ನಮಗೆ ಎಲ್ಲ ಮಾಡ್ತೀವಿ
ನಡಿತೈತ್ರಿ
ಬರ್ಲಿನ ಇನ್ನ
ಎಡಿಟಿಂಗ್ ಮಾಡಕ್ಕೆ ಟೈಮ್ ಸಿಗಂಗಿಲ್ಲ ಒಟ್ಟ ಎಲ್ಲಿ ಫ್ರೀ ಇರ್ತೀವಿ ಅಲ್ಲ ಟೈಮ್ ಜಾತ್ರೆ ಬಿಟ್ಟಿಲ್ಲ ಇದ
ಹೋಗ್ ಬರ್ರಿ ಜ್ಯೋತಿಷ್ಯರ ಬಳಿ ಹೋದಂತ ಮಲ್ಲನಗೌಡ ನೇರವಾಗಿ ಮನೆಗೆ ಬರುತ್ತಾನೆ.
ಹಾ ಹೊಲಕ್ಕೆ ಹೋಗ್ತೀನಿ ಮಧ್ಯದಾಗ ತೋಟದಾಗ ಕೆಲಸ ಇರ್ತದೆ ಅದು ಐತಿ ಅಲ್ಲಿ ಕುಂದ್ರಂಬರ್ರಿ ನಡ್ಬರ್ಕ
ನೀವು ಆದ ಮರುದಿನಾನ ಮಾಡಿಬಿಡ್ಲ ಮಾಡ್ಬಿಟ್ರಲ್ಲ
ಹಾ ಹಂಗಾದ್ರೆ ನಡೀತದ
ರೀ ರೀ ಜ್ಯೋತಿಷ್ಯರ ಕಡೆ ಹೋಗ್ತೀನಿ ಅಂದಿದ್ರಲ್ಲ ಹೋಗಿದ್ರೇನು?
ಹಾ ಹೋಗಿದ್ದೆ.
ಈಗ ಇದ್ರಾಗೆ ಮಾಡ್ಬೇಕು ಬರೇ ಇದ ಫೀಲ್ಡ್ನಾಗಿದ್ರೆ ನಡೀತದ ನಮ್ಮ ಇಚ್ಛೆ
ಜಾತ್ರೆ ಒಂದಿಷ್ಟ
ಬೇಡ ಜ್ಯೋತಿಷ್ ಒಂದ್ ಮಾತು ಹೇಳ್ರಿ
ಕೆಲಸ ಯಾವಾಗ ಇಲ್ಲ ಒಂದಿದೆ ಮಾಡೋದು
ಏನ್ರಿ ಏನ್ ಹೇಳಿದ್ರು ಜ್ಯೋತಿಷ್ರು?
ದೇವ್ರಲ್ಲ
ಜಾತ್ರೆ ಅಂದ್ರೆ ಒಂಬತ್ತು ಹೊಡಿಯೋ ಬಿಡುವ. ಹಂಗಾಗಿಲ್ಲ ಅಡ್ಯಾವ
ದೇವ್ರಲ್ಲ ದಿಂಡಲ್ಲ ದೆವ್ವಲ್ಲ ಭೂತಲ್ಲ ಹಿರಿ ಸೊಸಿ ಮಲ್ಲ ಹಿರಿ ಸೊಸಿ ಮಲ್ಲನ ಕೆರೆಗೆ ಜೀವ ಬೇಕಂತ ನೀರ್ ಬೀಳ್ತಾವಂತ. ಹಿರಿ ಸೊಸಿ ಮಲ್ಲನ ಕೆರೆಗೆ ನೀರ್ ಬೀಳ್ತಾವಂತ ಕಿರ್ತನ ಯಾರಿಲ್ಲ ಗೌಡ್ ಮನಿಗೆ.
ಬರ್ರಿ ಕುಂದ್ರು ಬರ್ರಿ
ಹಿರಿ ಸಸಿ ಜೀವ ಬೇಕಂತ? ಹಿರಿ ಮಲ್ಲಮ್ಮನ ಹಿರಿ ಸಸಿ ಬೇಡ ಅಂದ್ರೆ ಕಿರಿ ಸಸಿ ಭಾಗೀರಥಿನ್ ಕೊಡೋಣ.
ಆಯ್ತಾ ನೋಡು.
ಅತ್ತೆ ಮತ್ತು ಆವ- ಮಾವ ಆಡುವ ಮಾತುಗಳನ್ನು ಕೇಳಿ ಭಾಗೀರಥಿಗೆ ದುಃಖ ತುಂಬಿ ಬರುತ್ತದೆ.
ಅಯ್ಯೋ ದೇವ್ರಿ, ಕೆರೆ ನೀರ್ ಬೀಳಲ್ಲಂತ ಇವ್ರು ನನ್ ಜೀವ ಕೊಡ್ತಾರ.
ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಕಣ್ಣೀರು ಮಾಡಿರೋ ಮಾಯಾಗ ಕಣ್ಣಾಗ ನೀರ್ಯಾಕ?
ಹಂಗೇನಿಲ್ಲತ್ತಿ, ಅಕ್ಕಿ ಹೊಳ್ಳೊಂದು ಕಣ್ಣಾಗ ಬಿದ್ದತ್ತಿ, ಅದಕ್ಕ ಕಣ್ಣಾಗ ನೀರ. ಅತ್ತಿ, ನಾ ಸ್ವಲ್ಪ ದೇವ್ರ ಮನೆಗೆ ಬರ್ಲಿ.
ಸರ್ರನ ಹೋಗಿ ಸರ್ರನ ಬಾರವ್ವ, ಮನ್ಯಾಗ ಹೊಟ್ಟೆ ಐತಿ ಬಲೆ ಕೆಲಸ.
ಆಯ್ತು ಆಯ್ತತ್ತೆವ್ವ, ಆ- ಆದಷ್ಟು ಬಹು ಬೇಗ ಬರ್ತೀನಿ.
ಹೋಗಿ ಬಾರವ್ವ.
ಯವ್ವ ಯವ್ವ.
ಐ ಭಾಗೀರಥಿ, ಆರಾಮದಿಯಾ?
ಹ್ಞೂ ಆರಾಮದೀನಿ ಯವ್ವ.
ಎಂದೂ ಇಲ್ಲದ ಭಾಗೀರಥಿ ಹಿಂಗ್ಯಾಕ ಬಂದೆವ್ವ ಬಾಡಿದ ಮಾರ್ಯಾಗ ಕಣ್ಣಾಗ ನೀರ್ಯಾಕ?
ನಮ್ಮತ್ತೆ ನಮ್ಮ ಮಾವ ನನ್ನ ಬ್ಯಾರ್ ಇಡ್ತಾರತ್ತವ್ವ, ನಾ ಹೆಂಗಾರ ಹೋಲಿ ನೀನ ಹೇಳ.
ಇಟ್ರ ಇಡ್ಲೇಲ, ವಾಲಿ ಜೋಡಿ ಕೊಡ್ತೀನಂತ ಅಂಜಬೇಡ ನನ್ನ ಮಗಳ.
ಒಲಿ ಜುಡಿ ತಗೊಂಡು ಒಲ್ಯಾಗ ಹಾಕವ್ವ, ನನ್ ಹಣೆ ಬರ ನನಗ ನಿನಗೇನ?
ತನ್ನ ಗಂಡನ ಮನೆಯ ತನ್ನ ಸಂಸಾರದ ದುಃಖವನ್ನು ತನ್ನ ತಾಯಿಗೆ ಹೇಳಲಾರದೆ ತನ್ನ ತಂದೆಗೆ ಹೇಳಲು ಹೋಗುತ್ತಾಳೆ ಭಾಗೀರಥಿ.
ಯಪ್ಪ ಯಪ್ಪ.
ಐ ಭಾಗೀರಥಿ, ಹೇಳಾರ ಕೇಳಾರ ಬಂದಿಲ್ಲ?
ಹೌದಪ್ಪ.
ಯಾಕವ ಆರಾಮದಿ ಇಲ್ಲ?
ಆರಾಮದಿನಪ್ಪ.
ಎಂದು ಬರ್ಲಾರ್ದ ಇವತ್ ಬಂದಿ, ಯಾರ ಯಾಕ ಬಾಡಿದ ಮರ ಕಣ್ಣಾಗ ನೀರ್ ಯಾಕ?
ನಮ್ಮತ್ತೆ ನಮ್ಮ ಮಾವ ನನ್ನ ಬ್ಯಾರ್ ಇಡ್ತಾರತ್ತಪ್ಪ, ಇಂಥ ಕೂಡ್ ಕುಟುಂಬ ಬ್ಯಾರ್ ಹಿಡಿದು ಸರಿನಾ ಯಪ್ಪ ನೀನ ಹೇಳ.
ಇಟ್ಟರ ಇಟ್ಟರ ಇಡಲಿಲ್ಲ, ಹೊಲ ಮನಿ ಕೊಡ್ತೀನಿ, ಅಂಜಬೇಡ ನನಗ ನನ್ ಮಗಳ.
ಹೊಲ ಮನಿ ತಗೊಂಡು ಹೊಳ್ಯಾಗ ಹಾಕಪ್ಪ, ನನ್ನ ಹಣೆ ಬರ ನನಗ ನಿನಗೇನ?
ತನ್ನ ತಂದೆಯ ಮುಂದೆ ಹೇಳಲಾಗದ ತನ್ನ ಮನದಾಳ ದುಃಖವನ್ನು ತನ್ನ ಒಡ ಹುಟ್ಟಿದ ಅಕ್ಕನಿಗೆ ಹೇಳಲು ಹೋಗುತ್ತಾಳೆ ಭಾಗೀರಥಿ.
ಅಯ್ಯ ಭಾಗೀರಥಿ, ಏನಿದು ವಿಚಿತ್ರ? ಎಷ್ಟು ಸಲ ಆತು ನಾ ಬಾ ಬಾ ಅಂತ ಹೇಳಕತ್ತೀನಿ, ಒಟ್ಟ ಬರ್ಲಾರಕಿ ಇವತ್ ಹೇಳಾರ ಬಂದಿಯಲ್ಲ.
ಹೌದಕ್ಕ, ಬರಂಗಾತು ಅದ್ಕ ಬಂದೆ.
ಭಾಗೀರಥಿ, ಆರಾಮದಿ ಇಲ್ಲ?
ಹ್ಞೂ ಆರಾಮದಿನ, ನನ್ನ ಯಾರ್ ಕೇಳೋರು ಈಗ?
ಎಂದಿಲ್ಲದ ಭಾಗೀರಥಿ, ಹಿಂಗ್ಯಾಕ ಬಂದವ? ಬಾಡಿದ ಮಾರ್ಯಾಗ ಕಣ್ಣಾಗ ನೀರ್ಯಾಕ?
ನಮ್ಮ ಅತ್ತೆ ನಮ್ಮ ಮಾವ ನನ್ನ ಬ್ಯಾರ್ ಇಡ್ತಾರತ್ತಕ್ಕ, ನಾ ಹೆಂಗಾರ ಹೋಳಿ ನೀನ ಹೇಳ.
ಇಟ್ಟಾರ ಇಡಲಿ ಬಿಡವ್ವ, ಮಕ್ಕಳನ್ನ ಜೋಡಿ ಕಳಿಸ್ತೀನಿ.
ಮಕ್ಕಳ ಬಂದ್ರೇನ ದುಃಖ ಕಳಿತೈತೇನ? ನನ್ನ ಹಣೆ ಬರ ನನಗ ನಿನಗೇನ?
ತನ್ನ ಅಕ್ಕನ ಮುಂದೆ ಹೇಳಲಾಗದೆ ತನ್ನ ಮನದಾಳ ದುಃಖವನ್ನು ತನ್ನ ಪ್ರಾಣ ಸ್ನೇಹಿತೆಯ ಮುಂದೆ ಹೇಳಲು ಹೋಗುತ್ತಾಳೆ ಭಾಗೀರಥಿ
ಭಾಗೀರಥಿ ಭಾಗೀರಥಿ ಆರಾಮ್ದಿ?
ಹ್ಞೂ ಆರಾಮದಿನ ನನ್ನ ಗೆಳತಿ.
ಎಂದಿಲ್ಲದ ಭಾಗೀರಥಿ ಇಂದ್ಯಾಕ್ ಬಂದೆವ? ಬಾಡಿದ ಮಾರ್ಯ ಕಣ್ಣಾಗ ನೀರ್ ಯಾಕ? ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಈ ದುಃಖ? ಅಂಜಿ ಹೇಳ್ತೀನಿ, ಅಳ್ತಿ ಹೇಳ್ತೀನಿ ಗೆಳತಿ.
ಅಂಜಬೇಡ ನನ್ನ ಗೆಳತಿ, ಅಳಕ ಬೇಡ. ನಮ್ಮ ಅತ್ತೆ ನಮ್ಮ ಮಾವ ನನ್ನ ಕೆರಿಗೆ ಹಾರ ಕೊಡ್ತಾರಂತ, ನಾ ಹೆಂಗಾರ ಹೋಲಿ ಗೆಳತಿ ನೀನ ಹೇಳ.
ಕೊಟ್ರ ಕೊಡ್ಲೇಳ ಇಟ್ಟಂಗ ಇರಬೇಕು, ಇಟ್ಟಂಗ ಇರಬೇಕು ಗಂಡನ ಮನ್ಯಾಗ. ಇದೇ ನೋಡ ಹೆಣ್ಣಿನ ಹಣೆಬಾರ.
ಹಂಗಂದ್ರೆ ನೀ ಹೇಳು ಮಾತು ನಾ ಕೆರಿಗೆ ಹಾರಕ ತಯಾರಾಲಿ?
ಹೌದ್ ಭಾಗೀರಥಿ, ಗಂಡನ ಮನ್ಯಾಗ ಸುಖ ದುಃಖ ಎರಡರಲ್ಲಿ ಹೆಣ್ಣಿನ ಪಾತ್ರ ದೊಡ್ಡದೈತಿ.
ಹಂಗಂದ್ರೆ ನಂದು ನಿಂದಿದು ಕೊನೆ ಭೇಟಿ ಗೆಳತಿ.
ಹೌದ್ ಭಾಗೀರಥಿ, ನನ್ನ ಪ್ರಾಣದ ಗೆಳತಿ, ಪ್ರಾಣ ಇನ್ನಿರಲ್ಲ.
ಅತ್ತಿ ಮಾವ, ಇನ್ನು ನಾ ಕೆರೆಗೆ ಹಾರ ಕೊಡಕ ಹೊಂಟಿನತ್ತೆವ್ವ, ನನಗ ಆಶೀರ್ವಾದ ಮಾಡ್ರಿ.
ಮರಳಿ ಬಾಬಾ ಭಾಗೀರಥಿ.
ಮಾವ ಅತ್ತಿ, ನಾ ಏನು ಹೋಗಿ ಬರ್ತೀನಿ ಅತ್ತಿ. ಮಾವ ಅತ್ತಿ, ನಾ ಹೋಗ್ ಬರ್ತೀನಿ ಮಾವ.
ಹೋಗಿ ಮಲ್ಲವ್ವ, ಊರ್ ಮಂದಿಗೆಲ್ಲ ಒಳ್ಳೇದಾಲಿ.
ಧನ್ಯವಾದಗಳು.
ಏನ್ ಸರಿ ಯಾಕ ಸ್ವಲ್ಪ ಹಿಂದ್ ಸರಿಕ.
ಇದುವರೆಗೂ ಕೆರೆಗೆ ಹಾರ ಕಿರು ನಾಟಕವನ್ನ ಅತ್ಯಂತ ಸುಂದರವಾಗಿ ಅಭಿನಯಿಸಿರ್ತಕ್ಕಂಥ ಎಂಟನೇ ತರಗತಿ ವಿದ್ಯಾರ್ಥಿ.